Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಬರುತ್ತಿರುವಂಥ ಮಾಘ ಮಾಸದಲ್ಲಿ ನಮಗೆ ಕುಂಭಮೇಳ ನಡೆಯುವ ಸಂದರ್ಭದಲ್ಲಿ ಬಂದಿರುವ ಪೌರ್ಣಮಿಗೆ ತುಂಬ ಶಕ್ತಿ ಇರೋದ್ರಿಂದ, ಅದು ಬುಧವಾರ ಕೂಡಿ ಬಂದಿರೋದ್ರಿಂದ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಳ್ಬಹುದು, ಮನೆಗೆ ಮಾಡ್ಕೊಳ್ಬಹುದು. ಮನೆಯೇ ಮಂತ್ರಾಲಯ ಅಂತ ಹೇಳ್ತೀವಿ. ಪ್ರತಿಯೊಬ್ಬರಿಗೂ ಕೂಡ ಮನೆ ಅನ್ನೋದು ಅದು ಚಿಕ್ಕದು ದೊಡ್ಡದು ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ಇದ್ದರೆ ನಾವು ತುಂಬ ಸಂತೋಷವಾಗಿರ್ತೀವಿ ಅಂತ ನಾವು ಬಯಸ್ತೀವಿ. ಅದು ಗುಡಿಸ್ಲಾದರೂ ಪರವಾಗಿಲ್ಲ ಸ್ನೇಹಿತರೆ. ಕೆಲವೊಬ್ಬರಿಗೆ ಬಾಡಿಗೆ ಮನೆಗಳಲ್ಲೇ ಇದ್ದೀವಿ, ನಮಗೆ ನಮ್ಮ ಸಮಸ್ಯೆಗಳು ತೀರ್ತಾ ಇಲ್ಲ, ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕಟ್ಟೋದಕ್ಕೂ ಕೂಡ ಕಷ್ಟ ಆಗ್ತಾಯಿದೆ, ಸಮಸ್ಯೆಗಳು ಜಾಸ್ತಿ ಆಗಿದೆ, ಯಾವ ಥರ ಅಕ್ಕ ಪರಿಹಾರ ಮಾಡ್ಕೊಳ್ಬೇಕು ಅಂತ ಹೇಳ್ತೀರಾ. ನೋಡಿ, ನಮಗೆ ಈ ಒಂದು ಪೌರ್ಣಮಿಯ ದಿನಗಳಲ್ಲಿ ಸ್ನಾನಾದಿಗಳಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಪ್ರಾಚೀನ ಕಾಲದಿಂದಲೂ ಕೂಡ ಸ್ನಾನಾದಿಗಳಿಗೆ ಅಷ್ಟು ಪ್ರಾಮುಖ್ಯತೆ ಇರೋದ್ರಿಂದ ಸಮುದ್ರ ಸ್ನಾನ, ನದಿಗಳ ಸ್ನಾನ ಹಾಗೂ ನಾವು ಕೆರೆಗಳಲ್ಲಿ ಬಾವಿಗಳಲ್ಲಿ ಸ್ನಾನ ಮಾಡಿದ್ರೆ ಪಾ ನಮಗೆ ಒಂದು ಪಾಪಕರ್ಮಗಳು ಏನಿರುತ್ತೋ ಅದು ವಿಮೋಚನೆಯಾಗಿ ಪುಣ್ಯ ಫಲ ಅನ್ನೋದು ಸಿಗುತ್ತೆ ಅಂತ ನಮ್ಮ ನಂಬಿಕೆ. ಅದಕ್ಕೋಸ್ಕರ ಎಲ್ಲರ ಒಂದು ಜೀವನದಲ್ಲೂ ಕೂಡ ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಸಮುದ್ರಗಳು ಹಾಗೂ ನದಿಗಳು ಸಿಗೋದಿಲ್ಲ, ಅವೈಲಬಲ್ ಇರೋದಿಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಮನೆಯಲ್ಲೇ ಸಮುದ್ರ ಸ್ನಾನ ಮಾಡಿದ ಪುಣ್ಯ ಫಲ ನಿಮ್ಮದಾಗಬೇಕು ಅಂದರೆ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿ ಸ್ನೇಹಿತರೆ. ಆ ಸ್ನಾನ ಮಾಡಿದಾಗ ನಮ್ಮ ದೇಹದ ಮೇಲೆ ಇರುವಂಥ ಏನೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದು. ಒಂದು ಚಿಟಿಕೆ ಕಲ್ಲುಪ್ಪನ್ನು ಹಾಗೂ ಅರಿಶಿಣವನ್ನು ನೀವು ಹಾಕ್ಕೊಳ್ಳಿ. ಹಾಗೂ ಒಂದು ತುಳಸಿ ದಳಗಳನ್ನು ಪೂಜೆಗೆ ಬಳಸುವಂಥದ್ದಲ್ಲ, ಬೇರೆ ಎದ್ದು ತಗೊಂಡಿದ್ದೆ ಸ್ನಾನವನ್ನು ಮಾಡಿ. ಹೆಣ್ಮಕ್ಳಾದರೆ ಅರಿಶಿಣವನ್ನು ಲೇಪನ ಮಾಡ್ಕೊಳ್ಳಿ ಸ್ನೇಹಿತರೆ. ಫುಲ್ಲು ಬಾಡಿಯೆಲ್ಲ ಸ ಒಂದು ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಆ ಮನೆಯ ಗೃಹಿಣಿ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಮಹಾಲಕ್ಷ್ಮಿ ಒಲೆದು ಬರ್ತಾಳೆ. ಯಾಕಂದರೆ ಈ ರೀತಿ ನಾವು ಮಾಡಿಕೊಂಡಾಗ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ಆ ತಾಯಿ ಪ್ರಸನ್ನಗೊಂಡು ನಮ್ಮ ಮನೆಗೆ ಸದಾ ಕಾಲ ಬರುವಂಥದ್ದಾಗುತ್ತೆ. ಈ ಥರ ನೀವು ಸ್ನಾನಾದಿಗಳು ಮಾಡಿಕೊಂಡು ನೋಡಿ, ನಿಮಗೆ ಬರೀ ನಾವು ಫುಲ್ಲು ಬಾಡಿಗೂ ಹಚ್ಕೊಳ್ಬೇಕಾ ಅರಿಶಿಣ ಅಂತ ಅನ್ನೋರಾದರೆ ಬರೀ ಮುಖಕ್ಕೂ ಕೂಡ ನೀವು ಲೇಪನ ಮಾಡಿಕೊಂಡಿದ್ದೇ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಂದರೆ ನಮಗೆ ಪೌರ್ಣಮಿಯ ದಿನ ನಿಂಬೆ ಹಣ್ಣಿನ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಚಿಕ್ಕದಾಗಿ ನೀವು ಇದನ್ನು ತುಂಬ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವಂಥ ಒಂದು ವಿಧಾನ, ಸಂಜೆ ಮಾಡಿಕೊಳ್ಳುವಂಥದ್ದು ಸ್ನೇಹಿತರೆ. ಒಂದು ಹಳದಿ ಕಲ್ಲರಲ್ಲಿರುವಂಥ ನಿಂಬೆ ಹಣ್ಣನ್ನು ನೀವು ತಗೊಂಡು ಬಂದಿದ್ದೆ ನಿಮ್ಮ ಮನೆಯ ಹೊರಗೆ ಬಂದುಬಿಟ್ಟು ಒಂದು ಮೊಳೆ ಬರುತ್ತಲ್ವ, ಕಬ್ಬಿಣದ್ದು ಸಣ್ಣದಾಗಿದ್ದರೂ ಪರವಾಗಿಲ್ಲ, ಒಂದು ಗುಂಡು ಪಿನ್ ಥರ ಇದ್ದರೂ ಕೂಡ ತೊಂದರೆ ಇಲ್ಲ, ಅದನ್ನು ತಗೊಳ್ಳಿ. ಯಾಕಂದರೆ ಏನೇ ಕಷ್ಟಗಳು ಕೂಡ ನಮ್ಮ ಜೀವನನೇ ಒಂಥರ ತುಕ್ಕಿಡ್ದೋಗಿದೆ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ ನೋಡಿ. ಆ ಸಮಸ್ಯೆಗಳೆಲ್ಲ, ಕಠಿಣ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ ಈ ಪರಿಹಾರದಲ್ಲಿ. ಅದನ್ನು ನೀವು ನಿಂಬೆ ಹಣ್ಣಿಗೆ ಚುಚ್ಚಿಬಿಡಿ. ಚುಚ್ಚಿಬಿಟ್ಟಿದೆ ಎರಡು ಕಡೆ ಕುಂಕುಮದಿಂದ ಬಟ್ಟನ್ನು ಇಡಿ. ಬಟ್ಟನ್ನು ಇಟ್ಬಿಟ್ಟಿದೆ ಕೇಳ್ಕೊಳ್ಳಿ, ಕೈಯಲ್ಲಿ ಇಟ್ಕೊಂಡು ಇದನ್ನು ನೀವು ನಿಮ್ಮ ಮನೆಯ ಮುಂದೆ ಇದನ್ನು ಹೊಸ್ತಿಲಿನ ಹೊರಗೆ ಮಾಡ್ಕೊಳ್ಬೇಕು, ಮನೆಯ ಒಳಗಲ್ಲ ಸ್ನೇಹಿತರೆ, ಇದನ್ನು ನೆನ್ಪಿಟ್ಕೊಳ್ಳಿ. ಈ ಥರ ಮಾಡಿಬಿಟ್ಟಿದ್ದೆ ತಗೊಂಡೋಗಿ ನಿಮ್ಮ ಒಂದು ಮನೆಯ ಸ್ವಲ್ಪ ದೂರದಲ್ಲೇ ಯಾವುದಾದ್ರೂ ಗಿಡಗಳ ಹತ್ತಿರ ಅಥವಾ ಯಾರು ಆ ಜಾಗಕ್ಕೆ ಓಡಾಡಬಾರ್ದು, ಆ ಥರ ಇರುವಂಥ ಒಂದು ಪ್ರದೇಶದಲ್ಲಿ ನೀವು ಇದನ್ನು ಬಿಸಾಡಬಹುದು. ಈ ರೀತಿ ಬಿಸಾಡಿದಾಗ ನಿಮ್ಮ ಸಮಸ್ಯೆಗಳು ಎಲ್ಲ ರೀತಿಯಲ್ಲೂ ಕೂಡ ನಿವಾರಣೆ ಆಗುವಂಥದ್ದಾಗುತ್ತೆ.
ಯಾರ ಮನೆಯಲ್ಲಿ ಲವಂಗಗಳು ಇರುತ್ತೋ ಆ ಲವಂಗಗಳು ಇದ್ದ ಮನೆಯಲ್ಲಿ ಕಷ್ಟಗಳು ಅನ್ನೋದು ಕಡಿಮೆ ಇರುತ್ತೆ.
ಹಾಗೂ ಮತ್ತೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ.
ಪ್ರತಿಕೂಲ ಶಕ್ತಿಗಳು ಅನ್ನೋದು
ಇದನ್ನು ನೀವು ತಾಂಡವವಾಡ್ತಾ ಇರುತ್ತೆ ನೋಡಿ. ಆ ಸಂದರ್ಭಗಳಲ್ಲಿ ಲವಂಗಗಳಿಂದ ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಬೇಗ ನಮ್ಮ ಕೈ ಹಿಡಿಯುವಂಥದ್ದು. ಈ ರೀತಿ ನಿಂಬೆಹಣ್ಣಿನ ಪರಿಹಾರ ನೀವು ಮಾಡಿಕೊಂಡಾದಮೇಲೆ ಚೆನ್ನಾಗಿರುವಂಥ ಲವಂಗಗಳನ್ನು ನೀವೊಂದು ಐದಾರು ತಗೊಳ್ಳಿ ಸ್ನೇಹಿತರೆ. ಐದಾರು ತಗೊಂಡಿದ್ದೆ, ಅದ್ರ ಜೊತೆ ಒಂದು ರೂಪಾಯಿ ಕಾಯಿನ್ ಬರುತ್ತಲ್ವ, ಅದನ್ನು ನೀವು ತಗೊಳ್ಬೇಕು. ಯಾವುದೇ ಒಂದು ಪರಿಹಾರಗಳಿಗೂ ಕೂಡ ಒಂದು ರೂಪಾಯಿ ಅನ್ನೋದು ತುಂಬ ಶಕ್ತಿಯನ್ನು ಕೊಡುವಂಥದ್ದು. ಲಕ್ಷ್ಮೀ ದೇವಿಯನ್ನು ನಾವು ಒಲಿಸ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಪೌರ್ಣಮಿಯ ದಿನಗಳಲ್ಲಿ ಮಹಾಲಕ್ಷ್ಮಿಯನ್ನು ಈ ರೀತಿ ನಾವು ಪೂಜೆ ಮಾಡೋದ್ರಿಂದ ನಮಗೆ ನಿಜವಾಗ್ಲೂ ಆ ತಾಯಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಇವೆರಡನ್ನು ಕೂಡ ನೀವು ಒಂದು ಪಟ್ನ ಕಟ್ಟಿ ಅಥವಾ ಒಂದು ವೀಳ್ಯದೆಲೆ ತ ಇದ್ದರೆ ತಗೊಳ್ಬಹುದು, ಅಥವಾ ಇಲ್ಲ ಅಂದರೆ ನೀವು ದಾಸವಾಳದ ಎಲೆ ಬರುತ್ತಲ್ವ, ಅದರಲ್ಲಾದ್ರೂ ಇವೆರಡನ್ನು ಇಟ್ಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ, ಅಂದರೆ ತಾಯಿಯ ಪಾದದ ಮುಂದೆ ಇಡಬೇಕಾಗುತ್ತೆ. ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಅದರಲ್ಲಿ ನೀವೇನು ಮಾಡಬೇಕು, ಒಂದೇ ಒಂದು ಚಿಟಿಕೆ ಅರಿಶಿಣ, ಕುಂಕುಮ ಹಾಗೂ ಗಂಧವನ್ನು ಹಾಕಬೇಕು. ಹಾಕಿಬಿಟ್ಟು ನೋಡಿ, ಮರೆಯದೆ ಸ್ನೇಹಿತರೆ, ಏನೇ ಸಮಸ್ಯೆಗಳಿದ್ರೂ ಕೂಡ ಅದು ನಿವಾರಣೆ ಆಗಬೇಕು ಅಂದರೆ ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಕೆಂಪು ಹೂವುಗಳಿಂದ ಆ ತಾಯಿಯನ್ನು ಅಲಂಕಾರ ಮಾಡಿ ಎರಡು ಪುಟ್ಟ ಪುಟ್ಟದಾಗೆ ನಾವು ತುಪ್ಪದ ದೀಪವನ್ನು ಹಚ್ಚಿ, ಯಾಕಂದರೆ ಈ ರೀತಿಯ ಸಂದರ್ಭಗಳಲ್ಲಿ ಲಕ್ಷ್ಮೀ ದೇವಿಗೆ ದೀಪವನ್ನು ಹಚ್ಚೋದು ನಮ್ಮ ಮನೆಯಲ್ಲಿರುವ ಅಂಧಕಾರವನ್ನು ಓಡಿಸುತ್ತೆ. ಆ ಥರ ದೀಪ ಹಚ್ಚಿ ಆಮೇಲೆ ನೀವು ಈ ಸ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ಲವಂಗಗಳ ಪರಿಹಾರ, ಲವಂಗ ಹಾಗೂ ಅರಿಶಿನ, ಕುಂಕುಮ, ಗಂಧ, ಒಂದು ರೂಪಾಯಿ ಈ ಇಷ್ಟನ್ನು ನೀವು ಆ ಎಲೆಯಲ್ಲಿ ಇಟ್ಟಿರ್ತೀರ, ಕೇಳ್ಕೊಳ್ತೀರಾ. ಹಾಗೆ ನೀವು ನೋಡಿ, ಈ ಎಲೆಗಳು ಸಿಕ್ಕಿಲ್ಲ ಅಂದರೂ ಕೂಡ ನೀವು ಪೇಪರಲ್ಲಾದರೂ ಇಟ್ಟು ಅದನ್ನು ಕೇಳ್ಕೊಳ್ಬಹುದು. ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶ ನೀವು ಆ ತಾಯಿಯ ಪಾದದ ಮುಂದೆನೇ ಇಡಬೇಕಾಗುತ್ತೆ. ಇಷ್ಟು ವಸ್ತುಗಳನ್ನು ಇಟ್ಬಿಡಿ. ಇಟ್ಬಿಟ್ಟು ನೋಡಿ, ಆ ಒಂದು ಸಮಸ್ಯೆ ಏನಿರುತ್ತೆ ನೋಡಿ, ಹಣಕಾಸಿನ ಸಮಸ್ಯೆಗೆ ಅಂತ ನೀವು ಕೇಳ್ಕೊಂಡಿದ್ರೆ ಅದನ್ನು ಬೇಗ ನಿವಾರಣೆ ಆಗೋದಕ್ಕೆ ಆ ತಾಯಿಯ ಆಶೀರ್ವಾದ ಅನುಗ್ರಹ ಅನ್ನೋದು ಸಿಗಬೇಕು ಅಂದರೆ ನಮಗೆ ಇಪ್ಪತ್ನಾಲ್ಕು ಗಂಟೆ ಆ ತಾಯಿಯ ಫೋಟೋ ಮುಂದೆ ಇಡಬೇಕಾಗುತ್ತೆ. ಆಮೇಲೆ ಅದನ್ನು ನೀವು ತೆಗೆದುಬಿಟ್ಟಿದ್ದೆ ಪೊಟ್ಟಣ ಥರ ಕಟ್ಕೊಂಡು ಬಿಟ್ಟಿದ್ದೆ ಅಲ್ಲೇ ಫೋಟೋ ಮುಂದೆ ಕೂಡ ನೀವು ಇಡಬಹುದು, ಅಥವಾ ನಿಮ್ಮ ಬೀರ್ವಾನಲ್ಲಿ ಇಡಬಹುದು, ಅಥವಾ ನಿಮ್ಮ ಪರ್ಸಲ್ಲಿ ಕೂಡ ಇಟ್ಕೊಳ್ಬಹುದು. ನಿಮಗೆ ಎಲ್ಲಿ ಅನುಕೂಲ ಇರುತ್ತೋ ಆ ಜಾಗದಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಒಂದು ವಾರ ಆದಮೇಲೆ ನೀವೇನು ಮಾಡಬೇಕು, ಅದರಲ್ಲಿರುವ ಎಲ್ಲ ವಸ್ತುಗಳನ್ನು ಕೂಡ ತಗೊಂಡೋಗ್ಬಿಟ್ಟಿದ್ದೆ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಆ ಒಂದು ರೂಪಾಯಿ ಮಾತ್ರ ಯಾರಿಗಾದರೂ ನೀವು ದಾನ ಕೊಡಬೇಕು. ಒಂದು ರೂಪಾಯಿ ನಾವು ಆ ರೀತಿ ದಾನ ಕೊಟ್ಟಾಗ ನಮ್ಮೆಲ್ಲ ಸಮಸ್ಯೆಗಳು ಕೂಡ ಬಗೆಹರಿದು ನಮಗೆ ಆ ತಾಯಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಈ ಥರ ನೀವು ಪ್ರತಿ ಪೌರ್ಣಮಿಗೂ ಕೂಡ ಮಾಡಿಕೊಳ್ಬಹುದು. ಈ ಒಂದು ಬುಧವಾರಗಳ ಬನ್ ದಿನ ಬಂದಿರೋದ್ರಿಂದ ಹೆಸರು ಕಾಳನ್ನು ನೀವು ಒಂದು ಗಣಪತಿಗೆ ಅರ್ಪಿಸೋದ್ರಿಂದ ಕೂಡ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಯಾವ ಥರ ಅಂದರೆ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ನೀವು ಅಕ್ಕಿ, ಬೆಲ್ಲ ಹಾಗೂ ಬಾಳೆಹಣ್ಣು, ಹೆಸರು ಕಾಳು ಇದನ್ನೆಲ್ಲ ನೀವು ಅಲ್ಲಿರುವ ಅರ್ಚಕರಿಗೆ ಕೊಟ್ಟು ಬರಬಹುದು. ಈ ಥರ ಕೂಡ ಮಾಡಿ ಮಕ್ಕಳ ಕೈಯಲ್ಲಿ ಕೊಡಿಸೋದಾದರೂ ಕೂಡ ಕೊಡಿಸಿ, ಅವರಿಗೆ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯವಾಗಿ ಇರ್ತಾರೆ. ಈ ರೀತಿ ನೀವು ಮಾಡಿಕೊಂಡಾದಮೇಲೆ ಪೌರ್ಣಮಿಯ ದಿನ ಮರೆಯದೆ ಹಸುವಿಗೆ ಏನಾದರೂ ನೀವು ಬೆಂಡೆಕಾಯಿ ತಿನ್ನಿಸಿದ್ರೆ ನಿಮ್ಮ ಬಡತನ, ಅಂದರೆ ಹುಟ್ಟು ಬಡತನ ಅಂತ ಹೇಳ್ತೀವಿ ನೋಡಿ, ಆ ದಾರಿದ್ರ್ಯ ಎಲ್ಲ ತೊಲಗೋಗುತ್ತೆ. ಆ ಒಂದು ದಿನಗಳಲ್ಲಿ ನಾವು ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರೋದ್ರಿಂದ ನಾವು ಗೋಮಾತೆಗೆ ಇದನ್ನು ಕೊಡೋದು ಬಹಳ ಒಳ್ಳೆಯದು ನಮಗಾಗುತ್ತೆ. ಈ ಥರ ನೀವು ಮಾಡಿ. ಅಥವಾ ನಿಮಗೆ ಗೋಮಾತೆ ಎಲ್ಲೂ ಸಿಗಲಿಲ್ಲ ಅಕ್ಕ, ನಾವು ಏನಾದರೂ ಮತ್ತೆ ಬೇರೆ ರೀತಿಯಲ್ಲಿ ಮಾಡ್ಕೊಳ್ಬಹುದಾ? ತಪ್ಪದೆ ನಿಮ್ಮ ಮನೆಯಲ್ಲಿ ನೀವು ಏನು ಅಕ್ಕಿಯನ್ನು ಅಡುಗೆಗೆ ಬಳಸ್ತೀರ ನೋಡಿ, ಆ ಥರ ಶುದ್ಧವಾಗಿರುವಂಥ ಅಕ್ಕಿಯನ್ನೇ ತೆಗೆದುಕೊಂಡು ನಿಮ್ಮ ಶಕ್ತಿಯ ಅನುಸಾರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆ ದಿನ ಅಂದರೆ ಪೌರ್ಣಮಿಯ ದಿನ ದಾನ ಮಾಡಿ ಸ್ನೇಹಿತರೆ. ಚಂದ್ರನಿಗೆ ಸಂಬಂಧಪಟ್ಟಂಥ ಇರುವಂಥ ವಿಚಾರಗಳಾಗಿರೋದ್ರಿಂದ ಇದನ್ನು ದಾನ ಮಾಡೋದು ನಮಗೆಲ್ಲ ಕಷ್ಟಗಳು ಕೂಡ ತೊಲಗೋಗುತ್ತೆ, ಸುಲಭವಾಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.